ಎಲ್ರಿಗೂ ನಮಸ್ಕಾರ. ನಾನು ದೀಪಕ್ ಸಿ ಎನ್, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಪ್ರಧಾನ ಕಾರ್ಯದರ್ಶಿ. ನನ್ನ ಬಲಭಾಗಕ್ಕೆ ನರಸಿಂಹಮೂರ್ತಿ ಅವರಿದ್ದಾರೆ, ಪಕ್ಷದ ಕಾರ್ಯದರ್ಶಿ. ಎಡಭಾಗಕ್ಕೆ ಪಕ್ಷದ ಸಂಘಟನಾ ಕಾರ್ಯದರ್ಶಿ ಆದಂತಹ ಅಕ್ಷಯ್ ಕೆ ಅವರಿದ್ದಾರೆ.
ನಮಸ್ತೆ.
ಪಕ್ಷ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆರಂಭವಾಗಿ ಬಹುತೇಕ ಐದು ವರ್ಷಗಳಾಗ್ತಾ ಬರ್ತಾ ಇದೆ. ಐದನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ ನಾವು. ಎರಡ್ ಸಾವಿರದ ಹದಿನೆಂಟರಲ್ಲಿ ಆರಂಭವಾಗಿದ್ದಂಥದ್ದು. ನಾವು ಪಕ್ಷವನ್ನ ನಿರಂತರವಾಗಿ ನಡೆಸ್ಕೊಂಡ್ ಬಂದಿರುವಂಥದ್ದು ನಿಮಗೆಲ್ಲ ರಾಜ್ಯದ ಜನತೆ ಗೊತ್ತಿದೆ. ಜನರು ಕೊಟ್ಟಿರುವಂಥ ದೇಣಿಗೆ ಹಣದಲ್ಲಿ ನಾವು ಪಕ್ಷವನ್ನ ನಡೆಸ್ಕೊಂಡ್ ಬಂದಿದ್ವಿ. ಇದುವರೆಗೂ ಚುನಾವಣೆಗಳನ್ನ ಕೂಡ ಮಾಡಿರೋದು ಕೂಡ ಪಕ್ಷ ಜನರ ದೇಣಿಗೆಯಲ್ಲಿ. ಈಗ ನಮ್ಮ ಮುಂದೆ ದೊಡ್ಡ ದೊಡ್ಡ ಸವಾಲುಗಳಿದಾವೆ. ಪಕ್ಷ ಮತ್ತೊಂದು ಹಂತಕ್ಕೆ ನಡಿಬೇಕಾಗಿದೆ. ಬೇರೆ ಬೇರೆ ಕಾರ್ಯಕ್ರಮಗಳನ್ನ ರಾಜ್ಯವ್ಯಾಪಿ ಹಮ್ಮಿಕೋಬೇಕಾಗಿದೆ. ಈಗ ಪಕ್ಷ ಇಡೀ ರಾಜ್ಯಾದ್ಯಂತ ತನ್ನ ತಳಮಟ್ಟದಲ್ಲಿ ತನ್ನ ಸಂಘಟನೆಯನ್ನ ಕಟ್ಟಿದೆ. ಪ್ರತಿಯೊಂದು ಜಿಲ್ಲೆನಲ್ಲೂ ಪಕ್ಷದ ಕಾರ್ಯಕರ್ತರು, ಪದಾಧಿಕಾರಿಗಳು ನಿರಂತರವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಇದಕ್ಕೆಲ್ಲ ಪಕ್ಷದ ಹಲವಾರು ಕಾರ್ಯಕ್ರಮಗಳಿಗೆ ಹಣ ನಿರಂತರವಾಗಿ ಬೇಕಾಗಿದೆ. ಹಾಗಾಗಿ ಈಗಾಗಲೇ ಹೇಳಿದ ಹಾಗೆ ಜನರ ಹಣದಿಂದ ನಾವು ಪಾರದರ್ಶಕವಾಗಿ ನಾವು ಪಕ್ಷವನ್ನ ಕಟ್ತಾ ಬಂದಿದ್ದೀವಿ. ಜನಪರ ಹೋರಾಟಗಳನ್ನ ಹಮ್ಮಿಕೊಂಡಿದ್ದೀವಿ. ಅನೇಕ ಪಾದಯಾತ್ರೆಗಳು, ಬೈಕ್ ರ್ಯಾಲಿ, ಸೈಕಲ್ ಯಾತ್ರೆ, ಜಾಥಾಗಳನ್ನ ನಾವು ಜನರ ದೇಣಿಗೆ ಹಣದಲ್ಲಿ ಮಾಡ್ಕೊಂಡು ಬಂದಿದ್ವಿ. ಆ ಕರ್ನಾಟಕದಲ್ಲಿ ಬಹುತೇಕ ಇತ್ತೀಚಿನ ದಶಕಗಳಲ್ಲಿ ಜನರ ಹಣದಲ್ಲಿ ದೇಣಿಗೆಯನ್ನ ಯಾವುದೇ ಮುಜುಗರ ಇಲ್ಲದೇನೆ ಪಡ್ಕೊಂಡು ಅದನ್ನ ಆ ಒಂದು ಸಾರ್ವತ್ರಿಕವಾಗಿ ಮಾಡದ ಮಾಡಿದಂತ ಪಕ್ಷ ಅಂತ ಹೊಂದಿದ್ರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ, ಕೆ ಆರ್ ಎಸ್ ಪಕ್ಷ. ಇದನ್ನ ನೋಡಿಕೊಂಡು ಇತ್ತೀಚೆಗೆ ಹಲವಾರು ರಾಷ್ಟ್ರೀಯ ಪಕ್ಷಗಳು ಕೂಡ ಆ ಜನರ ದೇಣಿಗೆ ದುಡ್ಡಲ್ಲಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಆದ್ರೆ ಆ ಗೊತ್ತಿದೆ, ಜನರಿಗೆ ಗೊತ್ತಿದೆ, ಅವರು ತೋರಿಕೆಗಾಗಿ ಮಾತ್ರ ಅದನ್ನ ಮಾಡ್ತಾ ಇರುವಂತದ್ದು. ಆದ್ರೆ ಅವ್ರು ಮಾಡುವಂಥದ್ದು ಒಳ್ಳೇದು, ಮಾಡಬೇಕು. ಅದು ಜನರ ದುಡ್ಡಲ್ಲೇನೆ ಪ್ರತಿಯೊಂದು ಪಕ್ಷನೂ ಜನರ ಹಿಡಿತದಲ್ಲಿ ಇರಬೇಕು. ಜನರು ಅದನ್ನ ಹಣವನ್ನ ದೇಣಿಗೆಯನ್ನ ಕೊಟ್ಟು ಅವರ ಮಾಲೀಕತ್ವದಲ್ಲಿ ಬೇರೆ ಪಕ್ಷಗಳು, ಅದು ಯಾವುದೇ ಇರ್ಬೋದು, ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜನತಾದಳ ಇರ್ಬೋದು, ನಮ್ಮ ಪಕ್ಷವನ್ನೂ ಇರ್ಬೋದು, ಜನರ ಹಣ ಕೊಡಬೇಕು. ಅದಕ್ಕೆ ಆ ಪಕ್ಷಗಳು ಅಕೌಂಟಬಲ್ ಆಗಿರ್ಬೇಕು. ಇದು ನಾವು ಹೇಳ್ತಿರೋವಂಥದ್ದು. ಈ ನಿಟ್ಟಿನಲ್ಲಿ ಮುಂದೆ ಆಗ್ತಿದ್ದಾರೆ. ಇದು ಅವರು ತೋರಿಕೆಗಾಗಿ ಮಾಡಿದ್ರು ಕೂಡ ಅದು ಮುಂದುವರಿಸ್ಕೊಂಡು ಹೋಗ್ಬೇಕು. ಅವರು ಅದೇ ರೀತಿ ನಡ್ಕೋಬೇಕು. ಜನರು ಯಾರು ದೇಣಿಗೆ ಕೊಡ್ತಾರೆ ಅವರು ಪಕ್ಷದ ಖರ್ಚು ವೆಚ್ಚವನ್ನ, ಲೆಕ್ಕವನ್ನ ಕೇಳಬೇಕು. ಎಲ್ಲಿ ಏನಾಗ್ತಿದೆ ಅಂತ ಅಂದ್ಬಿಟ್ಟು ಕೇಳಬೇಕು. ಅದನ್ನ ಅವರು ಪ್ರಕಟಿಸಬೇಕು. ನಾವು ಪ್ರತಿ ತಿಂಗಳು ಪಕ್ಷದ ಆದಾಯ ಎಷ್ಟಿದೆ, ಖರ್ಚು ವೆಚ್ಚ ಎಷ್ಟಾಗಿದೆ, ಬಹುತೇಕ ಸ್ವಲ್ಪ ಮಟ್ಟಿಗೆ ಅಂದ್ರೆ ತುಂಬಾ ವಿವರಗಳನ್ನ ನಾವು ಆ ಕೊಡ್ಲಿಕ್ಕೆ ತುಂಬಾ ದೊಡ್ಡದಾಗುತ್ತೆ. ಆದ್ರೆ ಎಷ್ಟು ಜನರಿಗೆ ಅರ್ಥ ಆಗುವಂತ ಒಂದು ರೀತಿಯಲ್ಲಿ ಪ್ರತಿ ತಿಂಗಳು ನಮ್ಮ ಫೇಸ್ಬುಕ್ ಅಲ್ಲಿ ಮತ್ತೆ ಇತರ ಸಾಮಾಜಿಕ ಮಾಧ್ಯಮಗಳಲ್ಲಿ ನಾವು ಖರ್ಚು ವೆಚ್ಚದ ವಿವರಗಳನ್ನ ಹಾಕ್ತೇವೆ. ಇದು ಪಕ್ಷದ ಬಹುತೇಕ ಆರಂಭದಿಂದಲೂ ನಾವು ಪಾಲಿಸ್ಕೊಂಡ್ ಬಂದಿರುವಂತಹ ವಿಚಾರ. ಮತ್ತೆ ಇತ್ತೀಚೆಗೆ ಆ ಇನ್ಕಮ್ ಟ್ಯಾಕ್ಸ್ ಆದಾಯ ತೆರಿಗೆ ಇಲಾಖೆಗೆ ಏನು ಆಡಿಟ್ ರಿಪೋರ್ಟ್ ಕೊಡಬೇಕಾಗಿದೆಯೋ ಅದನ್ನು ನಾವು ಸಲ್ಲಿಸಿದ್ದೇವೆ. ಮತ್ತೆ ಚುನಾವಣಾ ಆಯೋಗಕ್ಕೆ ಏನು ಲೆಕ್ಕ ಕೊಡಬೇಕು, ಪಕ್ಷಕ್ಕೆ ಎಷ್ಟು ಆದಾಯ ಬಂತು, ಏನೇನು ಬಂತು, ಯಾರ್ಯಾರಿಂದ ಬಂತು, ಈ ಎಲ್ಲಾ ವಿಚಾರಗಳನ್ನು ನಾವು ಆ ಚುನಾವಣಾ ಆಯೋಗಕ್ಕೆ ಕೊಟ್ಟಿದ್ದೀವಿ. ಚುನಾವಣೆಗೆ ಎಷ್ಟು ಖರ್ಚು ಮಾಡಿದ್ದೇವೆ, ಯಾವ್ಯಾವ ಬಾಬ್ತಿ ಖರ್ಚು ಮಾಡಿದ್ದೇವೆ ಅಂತ ಅಂದ್ಬಿಟ್ಟು, ಅಡ್ವರ್ಟೈಸ್ಮೆಂಟ್ ಮಾಡಿದೀವಾ, ಇನ್ನೊಂದು ಮಾಡಿದೀವಾ, ಎಷ್ಟು ಮಾಡಿದ್ವಿ ಅಂತ ಅಂದ್ಬಿಟ್ಟು ಪಕ್ಷದ ಪ್ರತಿಯೊಂದು ಪೈಸೆಯೂ ಕೂಡ ಲೆಕ್ಕ ಇರುತ್ತೆ. ಆದ್ರಿಂದ ನಾವು ಯಾವುದೇ ಒಂದು ಲೆಕ್ಕವನ್ನ ಕೊಡಬೇಕಾದ್ರೆ ಯಾವುದು ಮುಚ್ಚೆ ಮೊರೆ ಮುಚ್ಚುಮರೆ ಇರೋದಿಲ್ಲ. ಅದನ್ನು ನೇರವಾಗಿ ಕೊಡ್ಲಿಕ್ಕೆ ಸಾಧ್ಯ ಇದೆ ನಮ್ಮಲ್ಲಿ. ಪ್ರತಿಯೊಂದು ಪೈಸೆಯು ಕೂಡ ಬ್ಯಾಂಕಿಗೆ ಹೋಗುತ್ತೆ. ಬ್ಯಾಂಕಿಂದ ಹಣ ಪಡ್ಕೊಂಡು ಅದಕ್ಕೆ ರಸೀತಿ ಇರುತ್ತೋ ಅಥವಾ ಲೆಕ್ಕ ಇಟ್ಟು ಅದನ್ನ ಎಂಟ್ರಿ ಮಾಡಿ ಅದನ್ನ ನಾವು ಖರ್ಚು ಮಾಡ್ತೀವಿ. ಆ ಒಂದು ವ್ಯವಸ್ಥೆ ನಾವು ಪಕ್ಷದ ಆರಂಭದಿಂದಲೂ ರೂಢಿ ಮಾಡ್ಕೊಂಡ್ ಬಂದಿರುವಂತದ್ದು, ಕಟ್ಟುನಿಟ್ಟಾಗಿ ಪಾಲಿಸ್ಕೊಂಡ್ ಬಂದಿರುವಂತದ್ದು. ಆದ್ರಿಂದ ಟ್ರಾನ್ಸ್ಪರೆಂಟ್ ಆಗಿ ನಾವು ಈ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡ್ ಬಂದಿದ್ದೀವಿ. ಯಾವುದೇ ಒಂದು ಹಣವನ್ನ ದುರುಪಯೋಗ ಮಾಡ್ತಿದ್ದಾರೆ ಅಂತ ಕಂಡು ಬಂದಲ್ಲಿ ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಳುವಂಥದ್ದು ನಾವು ಕಟ್ಟುನಿಟ್ಟಾಗಿ ಮಾಡ್ತಾ ಇದ್ದೀವಿ. ಅದಕ್ಕೆ ಯಾವುದೇ ಪಕ್ಷದಲ್ಲಿ ಸ್ಥಾನ ಇಲ್ಲ ಅವ್ಯವಹಾರಗಳಿಗೆ, ಅಕ್ರಮಗಳಿಗೆ. ಅದನ್ನ ಕೆಲವರು ಸಣ್ಣಪುಟ್ಟದಲ್ಲಿ ಬೇರೆ ಬೇರೆ ಕಡೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅವ್ರನ್ನ ಪಕ್ಷ ಎಲ್ಲಿ ಹೇಗೆ ದೂರ ಇಡಬೇಕೋ ಅದನ್ನ ನಾವು ಕಟ್ಟುನಿಟ್ಟಾಗಿ ಮಾಡ್ಕೊಂಡ್ ಬಂದಿದ್ದೀವಿ. ಹೀಗೆ ಇಲ್ಲಿ ತನಕ ಮಾಡ್ಕೊಂಡ್ ಬಂದಿದ್ದೀವಿ. ಇದು ಹೀಗೇನೂ ಮುಂದುವರಿಯುತ್ತೆ. ಹೀಗೆ ಮುಂದುವರಿಬೇಕು ಅಂತ ಅಂದ್ರೆ ಜನ, ನಾಡಿನ ಜನ ನಮಗೆ ದೇಣಿಗೆ ರೂಪದಲ್ಲಿ ಮತ್ತೆ ಬೇರೆ ಬೇರೆ ರೂಪದಲ್ಲಿ ಸಹಾಯ ಮುಂದುವರಿಸಬೇಕು, ಇನ್ನು ಹೆಚ್ಚಿನ ಮಟ್ಟದಲ್ಲಿ ಮಾಡಬೇಕು. ಆಗದೆ ಇದ್ರೆ ಯಾವುದೇ ಒಂದು ಸಂಘ ಸಂಸ್ಥೆ ಆಗ್ಲಿ ಅಥವಾ ಆ ರಾಜಕೀಯ ಪಕ್ಷವಾಗಿ ಆಗ್ಲಿ ಮುಂದುವರಿಯೋದಕ್ಕೆ ಸಾಧ್ಯ ಇಲ್ಲ. ಎಸ್ಪೆಷಲಿ ರಾಜಕೀಯ ಪಕ್ಷಗಳು ಜನರ ಹಿಡಿತದಲ್ಲಿರ್ಬೇಕು. ಜನರು ಹೆಚ್ಚಿನ ರೀತಿಯಲ್ಲಿ ಹಣವನ್ನು ಕೊಟ್ಟು ಬೆಂಬಲಿಸಿದಾಗ ಅದು ಬೇರೆ ಬೇರೆಯ ವಿಚಾರಗಳನ್ನ ತೆಗೆದುಕೊಂಡು ಬೇರೆ ಬೇರೆ ಇನ್ನು ಹೆಚ್ಚಿನ ಮಟ್ಟಕ್ಕೆ ತಲುಪಲಿಕ್ಕೆ, ಜನರನ್ನು ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಅದೇ ನಿಟ್ಟಿನಲ್ಲಿ ಆ ಅದಾದ ನಂತರ ಅಥವಾ ಅದಕ್ಕಿಂತ ಮುಂಚೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳಿರ್ಬೋದು, ಮತ್ತೆ ಹಲವಾರು ನಗರಸಭೆ, ಕಾರ್ಪೊರೇಷನ್, ಮೈಸೂರು, ತುಮಕೂರು, ಬಿಬಿಎಂಪಿ, ಹೀಗೆ ಹಲವಾರು ಮಹಾನಗರ ಪಾಲಿಕೆಯ ಚುನಾವಣೆಗಳು ಬರುತ್ತೆ. ಇಲ್ಲೆಲ್ಲ ಕೆಆರ್ಎಸ್ ಪಕ್ಷದ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಬೇಕಾಗಿದೆ. ಈ ಎಲ್ಲ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ನಾಡನ್ನ ಕಟ್ಟಬೇಕು ಅಂತ ಅಂದ್ರೆ ಜನರ ದುಡ್ಡು ಅವಶ್ಯಕತೆ ಇದೆ. ಆದ್ರಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಭಿಯಾನವನ್ನ ನಿರಂತರವಾಗಿ ಹಣವನ್ನ ಕೇಳ್ಕೊಂಡ್ ಬಂದಿದೆ. ಈ ಹಿಂದೆ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಲಿಂಗೇಗೌಡರ ನೇತೃತ್ವದಲ್ಲಿ ಆ ಇಡೀ ರಾಜ್ಯಾದ್ಯಂತ ದೇಣಿಗೆ ಸಂಗ್ರಹ, ಕೋಟಿ ದೇಣಿಗೆ ಸಂಗ್ರಹ ಅಭಿಯಾನವನ್ನ ಮಾಡಿದ್ವಿ. ಅಲ್ಲಿ ನಾಡಿನ ಜನ ನಾವು ಹೋದಲ್ಲೆಲ್ಲ ಉದಾರವಾಗಿ ತಮ್ಮ ಕೈಲಾದಷ್ಟು ಹಣವನ್ನ ಕೊಟ್ಟು ಬೆಂಬಲಿಸಿದ್ದಾರೆ. ಅದ್ರಿಂದ ಅದ್ರ ಮೂಲಕನೇ ಒಂದಷ್ಟು ನಾವು ಚುನಾವಣೆಯನ್ನ ಸದೃಢವಾಗಿ ಎದುರಿಸಲಿಕ್ಕೆ ಸಾಧ್ಯ ಆಯಿತು. ಅದಕ್ಕೆ ಇಲ್ಲಿಯ ತನಕ ಕರ್ನಾಟಕ ಜನ ಜನತೆ ಮತ್ತೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೆಂಬಲಿಗರು ನಮಗೆ ಏನು ದೇಣಿಗೆಯನ್ನು ಕೊಟ್ಟು ಬೆಂಬಲಿಸಿದ್ದಾರೆ, ಅವರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತೇನೆ. ಇದು ಅವರು ಇನ್ನು ಮುಂದೆನೂ ನಮಗೆ ಬೆಂಬಲ ಕೊಡಬೇಕು. ಈ ನಿಟ್ಟಿನಲ್ಲಿ ನಾವು ಒಂದು ಅಭಿಯಾನವನ್ನ ಆರಂಭಿಸಿದ್ದೀವಿ. ಒಂದು ಕೆಲವರಿಗೆ ದೊಡ್ಡ ಅಮೌಂಟ್ ಇಲ್ಲ, ನಾವು ಕೊಡ್ಲಿಕ್ಕಾಗೋದೇ ಇಷ್ಟು, ನೂರು ರೂಪಾಯಿ ಐವತ್ತು ರೂಪಾಯಿ ಈ ತರ ಕೊಡ್ತಾರೆ. ನಮಗೆ ಯಾವುದೂ ಚಿಕ್ಕದಲ್ಲ, ಯಾವುದೂ ದೊಡ್ಡದಲ್ಲ, ಎಲ್ಲರೂ ಸಮಾನರು. ಆದ್ರೆ ತಮ್ಮ ಕೈಲಾದಷ್ಟನ್ನ ಕೊಡಿ ಅಂತ ಅಂದ್ಬಿಟ್ಟು ನಾವು ಕೇಳ್ಕೊಳ್ತೇವೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಪ್ರಾಮಾಣಿಕ ರಾಜಕಾರಣಕ್ಕಾಗಿ ಆ ನನ್ನ ದೇಣಿಗೆ ಅಂತ ಅಂದ್ಬಿಟ್ಟು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ದೇಣಿಗೆಯನ್ನ ಕೊಡಿ ಅಂತ ಅಂದ್ಬಿಟ್ಟು ಅಭಿಯಾನವನ್ನ ಆರಂಭಿಸಿದ್ದೇವೆ. ಈ ನಿಟ್ಟಿನಲ್ಲಿ ಪಕ್ಷದ ಆ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆದಂತ ಅವರು ಆ ಅಕ್ಷಯ್ ಅವರು ನನ್ನ ಮೂಲಕ ಆರಂಭ ಆಗಲಿ ಅಂತ ಅಂದ್ಬಿಟ್ಟು ಅವರ ಒಂದು ಅಭಿಲಾಷೆ. ಈ ಸಂದರ್ಭದಲ್ಲಿ ಅವರು ನಾವು ಇಲ್ಲಿ ಒಂದು ಪ್ರಶಂಸನಾ ಪತ್ರವನ್ನ ಆ, ಕೊಡ್ತೇವೆ. ಆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಪ್ರಶಂಸನಾ ಪತ್ರ. ಇದರಲ್ಲಿ ಅವರು ಪ್ರತಿ ತಿಂಗಳು ನನಗೆ ಅವ್ರಿಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು, ನೂರು ರೂಪಾಯಿ ಇರ್ಬೋದು, ಐವತ್ತು ರೂಪಾಯಿ ಇರ್ಬೋದು, ಒಂದ್ ಸಾವಿರ ರೂಪಾಯಿ ಇರ್ಬೋದು, ಹತ್ತು ಸಾವಿರ ರೂಪಾಯಿ ಇರ್ಬೋದು, ಇಷ್ಟೇ ಅಂತ ಇಲ್ಲ, ಅಥವಾ ಹತ್ತು ರೂಪಾಯಿ ಇರ್ಬೋದು. ಪ್ರತಿ ತಿಂಗಳು ನಂದು ನನ್ನ ಕಾಣಿಕೆ ಇಷ್ಟು ಪಕ್ಷಕ್ಕೆ, ಇಷ್ಟನ್ನ ಅವರು ಆ ಕೊಡ್ಬೋದು. ಅವ್ರಿಗೆ ಒಂದು ಕಮಿಟ್ಮೆಂಟ್, ಅವರ ಒಂದು ಬದ್ಧತೆಗಾಗಿ ಈ ಒಂದು ಸರ್ಟಿಫಿಕೇಟ್ ನ ಕೊಡ್ತೀವಿ. ಅವರು ಇದರಲ್ಲಿ ಅವರು ಪಕ್ಷಕ್ಕೆ ಕೊಡ್ತಾ ಇರುವಂತದ್ದು, ನಾನು ಪ್ರತಿ ತಿಂಗಳು ಇಷ್ಟನ್ನ ಅಮೌಂಟ್ ಅನ್ನ, ಅದೇ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ನೀತಿ, ಬದ್ಧತೆ ಮತ್ತು ಕೆಲಸಗಳನ್ನು ಮೆಚ್ಚಿ ಮಾನ್ಯರಾದ ಆ ಸೋ ಅಂಡ್ ಸೋ ರವರು ಪಕ್ಷಕ್ಕೆ ಉದಾರವಾಗಿ ದೇಣಿಗೆ ನೀಡಿ ಬೆಂಬಲಿಸುತ್ತಿರುವುದಕ್ಕೆ ಕೃತಜ್ಞತಾಪೂರ್ವಕ ಧನ್ಯವಾದಗಳು. ಹಾಗೆಯೇ ಅವರು ರು ಡ್ಯಾಶ್ಗಳನ್ನು ಸಾವಿರ, ಒಂದ್ ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ, ಹತ್ತು ರೂಪಾಯಿ, ನೂರು ರೂಪಾಯಿ, ಐದ್ನೂರು ರೂಪಾಯಿಗಳನ್ನು ಅವರಿಗೆ ಅನುಕೂಲವಾಗುವಷ್ಟು ಕಾಲ ಪ್ರತಿ ತಿಂಗಳು ಅವರಿಗೆ ಎಷ್ಟು ದಿನ ಅನುಕೂಲ ಆಗುತ್ತೆ, ಮೂರ್ ತಿಂಗಳಾಗ್ಬೋದು, ಐದು ತಿಂಗಳಾಗ್ಬೋದು, ಹತ್ತು ತಿಂಗಳಾಗ್ಬೋದು, ಎರಡು ವರ್ಷ ಆಗ್ಬೋದು, ಮೂರು ವರ್ಷ ಆಗ್ಬೋದು. ಪ್ರತಿ ತಿಂಗಳು ನಾನು ಇಂತನೇ ತಾರೀಕು ಇಷ್ಟನೇ ತಾರೀಕಂದು ನಾನು ಪಕ್ಷಕ್ಕೆ ಅಕೌಂಟ್ಗೆ ನಾನು ಸಲ್ಲಿಸ್ತೀನಿ, ಅಥವಾ ವಾಟ್ಸ್ಆಪ್ ಮೂಲಕನೋ, ಸಾರಿ ಫೋನ್ ಪೇ ಮೂಲಕನೋ, ಇನ್ನೊಂದ್ರ ಮೂಲಕನೋ ಅವ್ರಿಗೆ ಯಾವ್ದು ರೀತಿ ಅನುಕೂಲ ಆಗುತ್ತೆ, ಚೆಕ್ ಮೂಲಕನೋ, ಎಲ್ಲವುದನ್ನು ಬ್ಯಾಂಕ್ ಮೂಲಕನೇ ಸ್ವೀಕೃತ ಆಗುವಂಥದ್ದು. ಅದ್ರ ಮೂಲಕ ನಾನು ಕೊಡ್ತೇನೆ ಅಂತ ಅಂದ್ಬಿಟ್ಟು ಇಲ್ಲಿ ಒಂದು ಕಮಿಟ್ಮೆಂಟ್ ಅನ್ನ ಅವರು ಪಕ್ಷಕ್ಕೆ ಕೊಡ್ತಾ ಇದ್ದಾರೆ. ನಾವು ಅದಕ್ಕೆ ಪ್ರತಿಯಾಗಿ ಈ ಒಂದು ಪ್ರಶಂಸನಾ ಪತ್ರವನ್ನು ಅವರಿಗೆ ಕೊಡ್ತಾ ಇದ್ದೇವೆ. ಇದು ನಾವು ಆರಂಭಿಸ್ತಿರುವಂತ ಒಂದು ಅಭಿಯಾನ. ಇದಕ್ಕೆ ಕರ್ನಾಟಕದ ಜನತೆ ಉದಾರವಾಗಿ ಬೆಂಬಲಿಸಬೇಕು ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಹಾಗೇನೆ ಈ ಸಂದರ್ಭದಲ್ಲಿ ಅಕ್ಷಯ್ ಅವರು ಪ್ರತಿ ತಿಂಗಳು ಹತ್ತನೇ ತಾರೀಕು ಒಂದು ಸಾವಿರದ ಒಂದು ರೂಪಾಯಿಗಳನ್ನ ಪಕ್ಷಕ್ಕೆ ದೇಣಿಗೆಯಾಗಿ ಕೊಡ್ತೀವಿ ಅಂತ ಅಂದ್ಬಿಟ್ಟು ಒಂದು ಬದ್ಧತೆಯನ್ನ ಅವರು ಒಂದು ಕಮಿಟ್ಮೆಂಟ್ ಅನ್ನ ಪಕ್ಷಕ್ಕೆ ಕೊಡ್ತಾ ಇದ್ದಾರೆ. ಅದಕ್ಕೆ ಪಕ್ಷ ಅವರಿಗೆ ಅಭಿನಂದನೆಗಳನ್ನ ಮತ್ತೆ ಧನ್ಯವಾದಗಳನ್ನ ತಿಳಿಸುತ್ತೆ.
Thank you.
ಆ ಅವ್ರಿಗೆ ಅವರು ಈ ಒಂದು ಇದಕ್ಕೆ ಸೈನ್ ಹಾಕಿ ಪಕ್ಷಕ್ಕೆ ಒಂದು ಬದ್ಧತೆಯನ್ನ ಕೊಡಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊಳ್ತೇನೆ. ನಾವು ನಿಮ್ ನಾವು ನಿಮಗೆ ಕೊಡ್ತಾ ಇರುವಂತದ್ದು, ನೀವು ಸೈನ್ ಮಾಡ್ಕೊಟ್ಟಿದ್ದೀರಾ, ನಾವು ನಿಮಗೆ ಇದನ್ನ ಪ್ರತಿ ತಿಂಗಳು ನೆನಪಿಸ್ಲಿಕ್ಕೋಸ್ಕರ ಇದನ್ನ ನಿಮಗೆ ಕೊಡ್ತಾ ಇದ್ವಿ. ಮತ್ತೆ ಪ್ರಶಂಸ ಪ್ರಶಂಸನೆಯನ್ನ ಆ ಪತ್ರವನ್ನ ನಿಮಗೆ ನೀಡ್ತಾ ಇದೀವಿ. ಧನ್ಯವಾದಗಳು. ಆ ಪ್ರತಿ ತಿಂಗಳು ಹತ್ತನೇ ತಾರೀಕು ಅವರು ಪಕ್ಷಕ್ಕೆ ಆ ಒಂದು ಸಾವಿರದ ಒಂದು ರೂಪಾಯಿಗಳನ್ನ ಅವರು ನೀಡಲಿದ್ದಾರೆ. ಬ್ಯಾಂಕ್ ಮೂಲಕ ಆನ್ಲೈನ್ ಅಲ್ಲಿ ಅವರು ಕೊಡ್ತಾರೆ. ಧನ್ಯವಾದಗಳು ಅಕ್ಷಯ್ ಅವರೇ.
Thank you.
ಆ ನಿಮಗೆ ಆ ನೀವು ಅದೇ ರೀತಿ ಆ ನಿಮಗೆ ಗೊತ್ತಿರೋರಿಗೆ ತಿಳಿಸಿ.
ಧನ್ಯವಾದಗಳು. Thank you.
ಹಾಗೇನೆ ಆ ಯಾರು ಈ ವಿಡಿಯೋವನ್ನ ನೋಡ್ತಿದ್ದೀರಾ, ದಯವಿಟ್ಟು ಇದನ್ನ ಶೇರ್ ಮಾಡಿ. ನಿಮಗೆ ನೀವು ಕೂಡ ದೇಣಿಗೆಯನ್ನ ಕೊಡಿ, ನಿಮ್ಮ ಪರಿಚಯದವರಿಗೆ ಈ ವಿಚಾರವನ್ನ ತಿಳಿಸಿ. ಪ್ರಾಮಾಣಿಕವಾದಂತ ಒಂದು ರಾಜಕಾರಣ ನಡಿಬೇಕು, ಕಂಟಿನ್ಯೂ ಆಗಬೇಕು, ಮತ್ತೆ ರಾಜ್ಯದ ಅಭಿವೃದ್ಧಿ ಆಗಬೇಕು, ಸರ್ವತೋಮುಖ ಅಭಿವೃದ್ಧಿ ಪ್ರಗತಿಯನ್ನ ಕಾಣಬೇಕು. ಈ ನಾಡಿನಲ್ಲಿ ಇರುವಂತಹ ಹಲವಾರು ಸಾಮಾಜಿಕ ಅನ್ಯಾಯಗಳು, ಅನಿಷ್ಟಗಳು ತೊಲಗಬೇಕು, ಭ್ರಷ್ಟಾಚಾರ ತೊಲಗಬೇಕು. ಪ್ರಮುಖವಾಗಿ ಅಂತ ಅಂದ್ರೆ ಆ ಚುನಾವಣಾ ರಾಜಕಾರಣದಲ್ಲಿ ಹಣದ ಪ್ರಾಮುಖ್ಯತೆ ಕಡಿಮೆ ಆಗಬೇಕು. ಅದಕ್ಕೆ ಜನರ ದೇಣಿಗೆ, ಜನರ ಭಾಗಿತ್ವ ಬಹಳ ಪ್ರಮುಖವಾದಂಥದ್ದು. ನೀವು ಬನ್ನಿ, ಭಾಗವಹಿಸಿ. ನಿಮ್ ನೀವು ಒಂದು ಕಾರ್ಯಕರ್ತರಾಗಿ ಭಾಗವಹಿಸಬಹುದು, ಪದಾಧಿಕಾರಿ ಆಗ್ಬೋದು, ಇಲ್ಲ ಕನಿಷ್ಠ ಪಕ್ಷ ನಿಮ್ಮ ಹಣದ ಮೂಲಕ, ದೇಣಿಗೆಯ ಮೂಲಕ. ತನು ಮನ ಧನ ಅಂತ ಅಂತಾರಲ್ಲ, ಇದರಲ್ಲಿ ತನು ಅನ್ನೋದು ಇದ್ದೇ ಇರುತ್ತೆ, ಆದ್ರೆ ಧನ ಅಥವಾ ಒಂದು ಕಾರ್ಯರೂಪದಲ್ಲಿ ಮಾಡುವಂಥದ್ದು ಬಹಳ ಪ್ರಮುಖ. ಇಲ್ಲ ನೀವು ಖುದ್ದಾಗಿ ಭಾಗವಹಿಸಬೇಕು, ಇಲ್ಲ ಹಣದ ರೂಪದಲ್ಲಿ ಕೊಡುವಂಥದ್ದು ಬಹಳ ಪ್ರಮುಖವಾಗಿ ಇರುತ್ತೆ, ಎಸ್ಪೆಷಲಿ ರಾಜಕೀಯ ಪಕ್ಷಗಳಲ್ಲಿ. ಆದ್ರಿಂದ ತಾವು ಈ ಸಂದರ್ಭದಲ್ಲಿ ಪಕ್ಷವನ್ನ ಬೆಂಬಲಿಸಬೇಕು. ಮುಂದಿನ ದಿನಗಳಲ್ಲಿ ನಾವು ಒಂದು ಆ ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಅದೇ ಇದೇ ಸಂದರ್ಭದಲ್ಲಿ ಆ ಲೋಕಸಭಾ ಚುನಾವಣೆಗೂ ಕೂಡ ನಾವು ತಯಾರಿಯನ್ನ ಮಾಡ್ತಾ ಇದ್ದೀವಿ. ಆದ್ರಿಂದ ನಿಮ್ಮ ದೇಣಿಗೆ ಬಹಳ ಅತ್ಯಮೂಲ್ಯವಾದದ್ದು. ಅದನ್ನ ನಾವು ಬಹಳ ಬದ್ಧತೆಯಿಂದ ಪಾರದರ್ಶಕವಾಗಿ ಬಳಸ್ಕೊಳ್ತೀವಿ. ಅದಕ್ಕೆ ನಿಮಗೆ ಯಾವುದೇ ರೀತಿಯ ಅನುಮಾನ ಬೇಡ. ಇದು ನಮ್ಮ ಬದ್ಧತೆ. ನಾವು ಆ ಒಂದು ಬದ್ಧತೆಯನ್ನ ಉಳಿಸ್ಕೊಂಡ್ ಬಂದಿರೋದ್ರಿಂದ ಆ ರಾಜ್ಯದ ಜನ ನಮ್ಮನ್ನ ಬೆಂಬಲಿಸಿದ್ದಾರೆ. ಈಗ ಈ ಕುರಿತಾಗಿ ಪಕ್ಷಕ್ಕೆ ಏನು ಈಗ ಆರಂಭ ಆರಂಭಿಕ ದೇಣಿಗೆಯನ್ನ ಕೊಟ್ಟಿದ್ದಾರೆ ಈ ಒಂದು ಅಭಿಯಾನದಲ್ಲಿ, ಅದ್ರ ಬಗ್ಗೆ ಅವರ ಒಂದು ಕಮಿಟ್ಮೆಂಟ್ ಬಗ್ಗೆ ಅಕ್ಷಯ್ ಅವರು ಒಂದೆರಡು ಮಾತನ್ನ ಹೇಳ್ಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊಳ್ತೇನೆ.
ಕರ್ನಾಟಕದ ಜನತೆಗೆ ನಮಸ್ಕಾರ. ಇವತ್ತು ಮುಖ್ಯವಾಗಿ ರಾಜಕೀಯ ಪಕ್ಷಗಳು, ನಾನು ಏನು ಗಮನಿಸ್ತಾ ಇದ್ದೀನಿ, ನನಗೆ ಒಂದು ನಾಲೆಜ್ ಬಂದಿರೋ ಪ್ರಕಾರ ಜನರ ದೇಣಿಗೆಯಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ನಮಗೆ ಒಂದು ಬುದ್ಧಿ ಬಂದಿರ್ತಾರೆ. ಅವರ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒಂದು ಕಾನ್ಸೆಪ್ಟ್ ನ ಏನು ಇಂಟ್ರೊಡ್ಯೂಸ್ ಮಾಡಿದೆ, ಜನರ ಆ ಹಣದಿಂದಲೇ ಒಂದು ರಾಜಕೀಯ ವ್ಯವಸ್ಥೆ ಅಥವಾ ರಾಜಕಾರಣಕ್ಕೆ ಜನಗಳು ನಿಲ್ಬೇಕು ಅನ್ನೋದು. ಅದು ನಾನು ಕಳೆದ ಒಂದೂವರೆ ವರ್ಷದಿಂದ ನಾನು ಕೂಡ ಒಂದು ಎಂ ಎಲ್ ಎ ಚುನಾವಣೆಗೆ ನಿಂತಿದ್ದೆ ಇದೇ ರಾಜಾಜಿನಗರ ಕ್ಷೇತ್ರದಲ್ಲಿ. ಅಲ್ಲಿ ಜನರ ಸಹಭಾಗಿತ್ವ ಏನಕ್ಕೆ ಈ ಚುನಾವಣೆಗಳಲ್ಲಿ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ, ಈಗ ನಾನು ಪಕ್ಷದ ಸಿದ್ಧಾಂತ, ಪಕ್ಷದ ಕೆಲಸಗಳನ್ನ ನಾನು ಒಂದೂವರೆ ವರ್ಷದಿಂದ ಗಮನಿಸ್ಕೊಂಡು ಬಂದಿದ್ದೀನಿ. ಯಾವ ರೀತಿ ನಡೀತಾ ಇದೆ ಪಕ್ಷ, ಯಾವ ರೀತಿ ಮಾಡ್ತಾ ಇದ್ದಾರೆ, ಯಾವ ರೀತಿ ಜನರ ದೇಣಿಗೆಯನ್ನ ಉಪಯೋಗಿಸ್ಕೊಂತ ಇದ್ದಾರೆ ಅಂತ ನಾವು ಸೂಕ್ಷ್ಮವಾಗಿ ಗಮನಿಸ್ಕೊಂಡು ಪಕ್ಷದ ಮೇಲೆ ಯಾವ ರೀತಿ ನಮ್ಗೆ ನಂಬಿಕೆ ಬಂದಿದೆ ಅಂದ್ರೆ, ಈ ಈ ಪಕ್ಷ ಬಿಟ್ಟು ಬೇರೆ ಯಾವುದೇ ಪಕ್ಷ ಮುಂದಿನ ದಿನದಲ್ಲಿ ಈ ರೀತಿ ಒಂದು ನಡ್ಕೊಂಡು ಹೋಗಕ್ಕಾಗಲ್ಲ. ಈಗಾಗ್ಲೇ ಕಾಂಗ್ರೆಸ್ ಆಗ್ಲಿ, ಬಿಜೆಪಿ ಆಗ್ಲಿ, ಜೆಡಿಎಸ್ ಆಗ್ಲಿ, ಅವರು ಹಣದಿಂದ ಹಣ ಮಾಡ್ಬೇಕು ಅನ್ನೋ ಉದ್ದೇಶದಿಂದನೇ ರಾಜಕಾರಣಕ್ಕೆ ಬರ್ತಾರೆ, ಇಲ್ಲ ಯಾವ್ದೋ ಒಂದು ಲಂಚಕೋರತನದಿಂದ ಬರ್ತಾರೆ. ನಮ್ಮ ಏನು ಕಳೆದ ಚುನಾವಣೆಗಳಲ್ಲಿ ನೋಡಿರ್ಬೋದು, ನಾವು ಒಂದು ಇನ್ನೂರಕ್ಕಿಂತ ಹೆಚ್ಚು ಕ್ಷೇತ್ರಗಳಲ್ಲಿ ಆ ನೂರ ತೊಂಬತ್ತೈದು ಕ್ಷೇತ್ರಗಳಲ್ಲಿ ಅಭ್ಯರ್ಥಿ ಎಂ ಎಲ್ ಎ ಅಭ್ಯರ್ಥಿಗಳನ್ನ ಹಾಕಿದ್ವಿ. ಅಲ್ಲಿ ನಾವು ಅಭ್ಯರ್ಥಿಗಳು ನೋಡಿರ್ಬೋದು, ಎಂತ ಒಂದು ಯಾವುದೇ ಒಂದು ಜಾತಿ ಧರ್ಮದ ಹೆಸರುಗಳನ್ನ ನಾವು ತಗೊಂಡ್ರೆ ಯಾರು ಎಷ್ಟು ಸಂಪಾದನೆ ಮಾಡ್ತಾರೆ ಅನ್ನೋದು ಯಾವುದೇ ಒಂದು ಪ್ರಶ್ನೆಗಳನ್ನ ಕೇಳಿದರೆ, ಜನರಿಗೆ ಎಷ್ಟು ಕೆಲಸ ಮಾಡ್ತಾರೆ, ಜನಪರವಾಗಿ ಕರ್ನಾಟಕದ ರಾಜ್ಯದ ಹಿತಕ್ಕಾಗಿ ಯಾವ ರೀತಿ ಕೆಲಸ ಮಾಡ್ತಾರೆ ಅನ್ನೋದನ್ನ ಮಾತ್ರ ಪರಿಗಣಿಸಿ ಅವ್ರಿಗೆ ಟಿಕೆಟ್ಗಳನ್ನ ನೀಡಿತ್ತು. ಇನ್ಕ್ಲೂಡಿಂಗ್ ನನ್ನ ಕೂಡ ನನ್ನ ಇಂಟರ್ವ್ಯೂಗಳಲ್ಲಿ ಕೂಡ ಮುಖ್ಯವಾಗಿ ಯಾವುದೇ ನಿಮ್ಮಲ್ಲಿ ಎಷ್ಟು ಹಣ ಇದೆ, ಎಷ್ಟು ಮಾಡಿದೆ, ಬೇರೆ ರಾಜಕೀಯ ಪಕ್ಷಗಳು ಯಾವ ರೀತಿ ಅಂದ್ರೆ ನಿಮ್ಮಲ್ಲಿ ಒಂದು ನಲವತ್ತು ಕೋಟಿ ಇದೆಯಾ, ಐವತ್ತು ಕೋಟಿ ಇದೆಯಾ, ನೂರು ಕೋಟಿ ಇದೆಯಾ ಅನ್ನೋದಾಗ ಮಾತ್ರ ಅಂತವ್ರು ಮಾತ್ರ ಚುನಾವಣಾ ಟಿಕೆಟ್ಗಳನ್ನ ಘೋಷಿಸಿದ್ರು. ಬಟ್ ಕರ್ನಾಟಕ ರಾಷ್ಟ್ರ ಸಮಿತಿ ಹೇಗೆ ಇದನ್ನ ಪ್ರತ್ಯೇಕವಾಗಿ ನಿಲ್ಲುತ್ತೆ ಈ ಪ್ರಸ್ತುತ ರಾಜಕಾರಣದಲ್ಲಿ ಅಂದ್ರೆ, ದೇಣಿಗೆ ಹೇಗೆ ಮುಖ್ಯ ಆಗುತ್ತೆ ಅಂದ್ರೆ, ಪ್ರತಿಯೊಬ್ರು ಜನಸಾಮಾನ್ಯರು ನೂರು ಐವತ್ತು ಸಾವಿರ ದೇಣಿಗೆಯನ್ನ ಕೊಟ್ಟಿ ಯಾರೋ ಒಬ್ರು ಜನ ಕರ್ನಾಟಕದ ಹಿತಕ್ಕಾಗಿ ಕಾಪಾಡ್ತೀವಿ, ಹೋರಾಡ್ತೀವಿ ಅಂದಾಗ ನಾವು ಒಂದು ಮಾರಲ್ ಸಪೋರ್ಟ್ ನ ಕೊಡ್ಬೇಕಾಗ್ತದೆ. ವೈಯಕ್ತಿಕವಾಗಿ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಏನ್ ಮಾಡ್ತಾ ಇದ್ದಾರೆ, ಈಗಂತೂ ನಮ್ಗೆ ಸಂಪಾದನೆಗೆ ವಿವಿಧ ದಾರಿಗಳಿದೆ, ಕೊರತೆ ಇಲ್ಲ, ಒಳ್ಳೆ ಮಾರ್ಗದಲ್ಲಿ ಸಂಪಾದನೆ ಮಾಡಬಹುದು. ಆದರೆ ಸಮಯದ ಅಭಾವ ತುಂಬಾ ಇದೆ. ಬಟ್ ಆದರೆ ಇಡೀ ಕರ್ನಾಟಕದಲ್ಲಿ ಕೆ ಆರ್ ಎಸ್ ಪಕ್ಷದ ಕೆಲಸಗಳನ್ನ ಮಾಡ್ತಾ ಇರೋ ಸಾವಿರಾರು ಜನ ಪದಾಧಿಕಾರಿಗಳು, ಕಾರ್ಯಕರ್ತರುಗಳು ಅವರ ಕೆಲಸವನ್ನು ಬಿಟ್ಟು ಸುಮಾರು ಕಡೆ ಅವರು ರಾಜ್ಯದ ಹಿತಕ್ಕಾಗಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದರ ದೃಷ್ಟಿಯಿಂದ ಪಕ್ಷಕ್ಕೆ ಯಾವ ರೀತಿ ಹಣದ ಸಂಪನ್ಮೂಲ ಬೇಕಾಗ್ತದೆ ಅಂದ್ರೆ, ಜನರಿಗೆ ಮತ್ತಷ್ಟು ಹತ್ರ ಆಗಲು ಬೆಂಗಳೂರು ಉದಾಹರಣೆ, ಬೆಂಗಳೂರಲ್ಲಿ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾವು ಕಚೇರಿಗಳನ್ನ ತೆಗಿಬೇಕಾಗ್ತದೆ, ವಾರ್ಡ್ ಮಟ್ಟದಲ್ಲಿ ಕಚೇರಿಗಳನ್ನ ತೆಗಿಬೇಕಾಗ್ತದೆ. ಇದಕ್ಕೆ ಒಂದು ಕನಿಷ್ಠ ಹಣಕಾಸಿನ ವ್ಯವಸ್ಥೆಗೆ ನಾವು ಪೂರಕವಾಗಿರ್ತದೆ. ಅದಕ್ಕೆ ಜನರು ತಮ್ಮ ಯಾರೋ ಒಬ್ರು ಆ ಯಾರೋ ಒಬ್ರು ಈಗಲೂ ಕೆ ಆರ್ ಎಸ್ ಪಕ್ಷ ಮನ್ಸು ಮಾಡಿದ್ರೆ ಸುಮಾರು ಜನರ ಹತ್ರ ಕೋಟ್ಯಾಂತರ ರೂಪಾಯಿ ಹಣಗಳನ್ನ ನಾವು ಕೆ ಆರ್ ಎಸ್ ಪಕ್ಷದ ಹೆಸರು ಹೇಳಿ ಉಪಯೋಗಿಸ್ಕೊಂಡು ದುರುಪಯೋಗ ಮಾಡ್ಬೋದು. ಬಟ್ ಆದ್ರೆ ಕಳೆದ ಐದು ವರ್ಷದಲ್ಲಿ ಕೆ ಆರ್ ಎಸ್ ಪಕ್ಷ ಏನ್ ಮಾಡ್ತಾ ಇದೆ ಅಂದ್ರೆ ಪ್ರಾಮಾಣಿಕ ಜನಪರ ರಾಜಕಾರಣವನ್ನ ನಾವು ಇವತ್ತು ಅಭಿಯಾನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಪ್ರಾರಂಭ ಮಾಡಿರೋದು ಕೂಡ ಪ್ರಾಮಾಣಿಕ ರಾಜಕಾರಣಕ್ಕಾಗಿ ನನ್ನ ದೇಣಿಗೆ ಅನ್ನೋ ಒಂದು ಅಭಿಯಾನ ಪ್ರಾರಂಭಿಸಿರೋದು. ಯಾರು ಕರ್ನಾಟಕದಲ್ಲಿ ಕೋಟ್ಯಾಂತರ ಜನ ಒಂದು ಪ್ರಾಮಾಣಿಕವಾಗಿ ರಾಜಕಾರಣ ಬರಬೇಕು ಅಂತ ಕನಸು ಕಟ್ಕೊಂಡಿದ್ದಾರೆ, ಅದಕ್ಕೆ ತನು ಧನ ಸಹಾಯ ಮುಖ್ಯವಾಗಿ ಇರ್ತದೆ. ಯಾಕಂದ್ರೆ ಈಗಾಗಲೇ ಕೆ ಆರ್ ಎಸ್ ಪಕ್ಷದಲ್ಲಿ ಕೆಲಸ ಮಾಡಕ್ಕೆ ತುಂಬಾ ಜನ ಇದ್ದಾರೆ. ಅವರಿಗೆ ನಾವು ಮಾರಲ್ ಸಪೋರ್ಟ್ ಆಗಿ ಕಚೇರಿಗಳ ನಿರ್ವಹಣೆಗಾಗ್ಲಿ, ಮುಂದಿನ ಕರಪತ್ರಗಳ ಹಂಚಿಕೆಗಾಗ್ಲಿ ಅವ್ರಿಗೆ ಒಂದು ಮಾರಲ್ ಸಪೋರ್ಟ್ ಆಗಿ ನಾವು ನಿಲ್ಬೇಕು. ಮತ್ತಷ್ಟು ಪಕ್ಷ ಮುಂದಿನ ಲೆವೆಲ್ಗೆ ಹೋಗ್ತದೆ ಅನ್ನೋ ದೃಷ್ಟಿಯಿಂದ ನಾನು ಪ್ರತಿ ತಿಂಗಳು ಸಾವಿರದ ಒಂದು ರೂಪಾಯಿಗಳನ್ನ ಪಕ್ಷಕ್ಕೆ ನೀಡಲೇಬೇಕು ಅನ್ನೋದು ನಾನು ನಿರ್ಧಾರ ಮಾಡಿದ್ದೀನಿ. ಇದರ ಜೊತೆಗೆ ಸಾಧ್ಯವಾದಷ್ಟು ನಮ್ಮ ಸ್ನೇಹಿತರಿಗೂ ತಿಳಿಸಿ, ಆ ಇವಾಗ ನಾವು ಯಾರೇ ನಮ್ಮ ಸ್ನೇಹಿತರ ಜೊತೆ ಆಗ್ಲಿ ಯಾರ ಹತ್ರ ಮಾತ್ರ ರಾಜಕಾರಣ ತುಂಬಾ ಕೆಟ್ಟೋಗಿದೆ ಕೆಟ್ಟೋಗಿದೆ ಅದನ್ನ ಸರಿ ಮಾಡಬೇಕಾಗಿರೋದು ಹೇಗೆ, ಯಾರೋ ಒಬ್ರು ನಾಲ್ಕು ಜನ ಮಾಡ್ತಾ ಇದಾರೆ ಮಾಡ್ಲಿ ಅನ್ನೋದು ನಾವು ಕುತ್ಕೊಂಡು ಕಮೆಂಟ್ ಮಾಡಕ್ಕಾಗಲ್ಲ. ಅವ್ರಿಗೆ ಯಾವ ರೀತಿ ಸಪೋರ್ಟ್ ಮಾಡ್ಬೋದು, ನಾವು ಸಮಯ ಕೊಡ್ಬೋದಾ, ಇಲ್ಲ ಅವ್ರಿಗೆ ದೇಣಿಗೆ ಅಂದ್ರೆ ನೀವು ಹಣದ ಮುಖಾಂತರನೂ ಸಹಾಯ ಮಾಡ್ಬೋದು, ಕಚೇರಿ ನಿರ್ವಹಣೆಗೆ ಆಗಿರೋ ಒಂದು ಎಲೆಕ್ಟ್ರಾನಿಕ್ ಉಪಕರಣಗಳನ್ನ ಕೊಡ್ಬೋದು, ಕರಪತ್ರಗಳನ್ನ ಮುದ್ರಿಸ್ಕೊಡ್ಬೋದು. ಬಟ್ ಇದನ್ನ ಪ್ರತಿ ತಿಂಗಳು ಮಾಡಿ, ಯಾಕಂದ್ರೆ ಸಮಯ ಎಲ್ರಿಗೂ ತುಂಬಾ ಕಷ್ಟ ಇದೆ ಇಂದಿನ ಸಮಯದಲ್ಲಿ. ಬಟ್ ಮಾಡ್ತಾ ಇರೋರ್ಗೆ ಮಾರಲ್ ಸಪೋರ್ಟ್ ಆಗಿ ಆ ದೇಣಿಗೆಯನ್ನ ನೀಡಬೇಕು ಅಂತ ನಾನು ಎಲ್ಲಾರನ್ನೂ ಕೇಳ್ಕೊಂತ ಇದ್ದೀನಿ. ಮುಖ್ಯವಾಗಿ ಕೆ ಆರ್ ಎಸ್ ಪಕ್ಷದ ಪದಾಧಿಕಾರಿಗಳು ಈ ಪ್ರತಿ ತಿಂಗಳ ದೇಣಿಗೆ ಅಭಿಯಾನದಲ್ಲಿ ಪಾಲ್ಗೊಳ್ಬೇಕು ಹಾಗೂ ನಿಮ್ಮ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಪದಾಧಿಕಾರಿಗಳಿಗೂ ತಿಳಿಸಿ, ಆ ಸಾಮಾನ್ಯರ ಕೆ ಆರ್ ಎಸ್ ಪಕ್ಷದ ಮೇಲೆ ಅಭಿಮಾನ ಇದೆ ಹಾಗೂ ಜನಸಾಮಾನ್ಯರಿಗೂ ತಿಳಿಸಿ ಆ ಈ ಅಭಿಯಾನನ ಒಂದು ದೊಡ್ಡ ಮಟ್ಟದಲ್ಲಿ ತಗೊಂಡೋಗಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಕೆ ಆರ್ ಎಸ್ ಪಕ್ಷ ಅಭ್ಯರ್ಥಿಗಳನ್ನ ಘೋಷಿಸುತ್ತಿದೆ. ಈಗ ಕರ್ನಾಟಕ ರಾಜ್ಯದಲ್ಲಿ ಪ್ರಾದೇಶಿಕತೆಯಾಗಿ ಪ್ರಾದೇಶಿಕತೆಗೆ ಒಂದು ಧ್ವನಿಯಾಗಿ ನಿಲ್ಲಬಹುದಾದ ಏಕೈಕ ಪಕ್ಷ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಅದನ್ನ ಮುಂದಿನ ಲೋಕಸಭೆ ಹಾಗೂ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಮುಖ್ಯಮಂತ್ರಿ ಆಗ್ಲೇಬೇಕು ಅನ್ನೋ ಉದ್ದೇಶದಿಂದ ನಾನು ಈ ದೇಣಿಗೆಯನ್ನ ಪ್ರತಿ ತಿಂಗಳು ನೀಡಕ್ಕೆ ಒಪ್ಪಿದ್ದೀನಿ. ಅದರ ಜೊತೆಗೆ ನಮ್ಮ ಸಮಯ ಕೂಡ ನೀಡಿ ಈ ಕೆ ಆರ್ ಎಸ್ ಪಕ್ಷದ ಜೊತೆಗೆ ಕೈ ಜೋಡಿಸ್ತೀವಿ. ಧನ್ಯವಾದಗಳು.
ಅಕ್ಷಯ್ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು ಪಕ್ಷದ ಪರವಾಗಿ. ಮತ್ತು ಅವರು ಈ ಒಂದು ಕ್ಯಾಂಪೇನ್ನ ಅವರ ಸ್ನೇಹಿತರಿಗೆ ಮತ್ತೆ ಬಂಧು ಬಳಗಕ್ಕೆ ಮೂಲಕ ಅದನ್ನ ಇನ್ನೂ ವಿಸ್ತ ವಿಸ್ತಾರ ಮಾಡಲಿಕ್ಕೆ ಅವರು ಆ ಪಣ ತೊಟ್ಟಿದ್ದಾರೆ. ಅದಕ್ಕೂ ಕೂಡ ನಾವು ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ. ಹಾಗೇನೆ ಈಗಾಗಲೇ ಹೇಳಿದಂಗೆ ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ, ನೀವು ಇದನ್ನ ಯಾರ್ಯಾರಿಗೆ ತಿಳಿದಿದೆಯೋ ನಿಮ್ಮ ಸ್ನೇಹಿತರಿಗೆ ಬಂಧು ಬಳಗಕ್ಕೆ ತಿಳಿಸಿ. ನಮ್ಮಲ್ಲಿ ಅನೇಕರನ್ನ ನೋಡಿದೀವಿ, ನಾವು ಅಕೌಂಟ್ಸ್ ನಮ್ಮ ಅಕೌಂಟ್ಸ್ ಅನ್ನು ನೋಡಿದಾಗ ಪ್ರತಿದಿನ ಒಂದು ರೂಪಾಯಿ ಒಬ್ರು ಕೊಡೋರು. ಪ್ರತಿ ರಾತ್ರಿ ಹನ್ನೆರಡು ಗಂಟೆಗೆ ಕರೆಕ್ಟ್ ಆಗಿ ಹನ್ನೆರಡು ಗಂಟೆ ಒಂದು ಗಂಟೆಗೆ ನಮ್ಮ ಪಕ್ಷದ ಅಕೌಂಟ್ಗೆ ಒಂದು ರೂಪಾಯಿ ಬಂದ್ ಬರುವಂಥದ್ದು. ನಮ್ಮ ಪ್ರತಿ ತಿಂಗಳು ಸ್ಟೇಟ್ ಪ್ರತಿ ದಿನದ ಸ್ಟೇಟ್ಮೆಂಟ್ ನೋಡಿದ್ರು ನಮ್ಗೆ ಅದಿರುವಂಥದ್ದು. ಅದು ಒಂದು ವರ್ಷಕ್ಕೆ ಮುನ್ನೂರ ಅರವತ್ತೈದು ರೂಪಾಯಿ, ಮುನ್ನೂರ ಅರವತ್ನಾಲ್ಕು, ಮುನ್ನೂರ ಅರವತ್ತೈದು ರೂಪಾಯಿ ನಮಗೆ ಬರುವಂತದ್ದು. ಅದರಲ್ಲಿ ರಾಜ್ಯದ ನೂರಾರು ಜನ ಮಾಡಿದ್ರೆ ಹತ್ತಾರು ಸಾವಿರ ಜನ ಅದನ್ನ ಆ ಸಾವಿರ ರೂಪಾಯಿ ನಮಗೆ ಬರುತ್ತೆ ಕಚೇರಿ ನಿರ್ವಹಣೆಗೆ. ಇನ್ನೊಂದು ಅದು ಎಷ್ಟೇ ಸಣ್ಣದಾಗಿರ್ಲಿ ಅದನ್ನ ಮಾಡಿ, ದಯವಿಟ್ಟು ಮಾಡಿ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ನಮ್ಮ ಈ ಒಂದು ಕಾರ್ಯಕ್ರಮವನ್ನ ಮುಗಿಸ್ತೀವಿ. ಎಲ್ರಿಗೂ ಧನ್ಯವಾದಗಳು, ನಮಸ್ಕಾರ.